Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅಮೃತಧಾರೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭೂಮಿಕಾಗೆ ಗೌತಮ್ ನೆನ್ಪು ಬರ್ತಾ ಇರುತ್ತೆ. ಇದನ್ನೆಲ್ಲ ಮರೆತು ನಾನು ಮುಂದಕ್ಕೆ ಹೋಗಲೇಬೇಕು, ಆದರೆ ನನ್ನ ಜೀವನದಲ್ಲಿ ಗೌತಮ್ ಅವ್ರನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂದ್ಕೊಂಡು ಶಾಲೆಯಲ್ಲಿ ಅಟೆಂಡೆನ್ಸ್ ಹಾಕ್ತಾ ಇರ್ತಾರೆ ಭೂಮಿಕಾ. ಆ ಸಮಯದಲ್ಲಿ ಗೌತಮ್ ಅಂತ ಹೆಸರು ಬಂದಿದ ತಕ್ಷಣನೇ ಗೌತಮ್ ಅಂತ ಹೇಳಿ ಅಲ್ಲೇ ನಿಲ್ಲಿಸಿ ಬೇಜಾರು ಮಾಡಿಕೊಂಡು ಭೂಮಿಕಾ ಯೋಚನೆ ಮಾಡ್ತಾ ಇರ್ತಾರೆ. ಗೌತಮ್ ಅವರು ನನ್ನ ಜೀವನದಲ್ಲಿ ಇಲ್ಲದೇ ಇದ್ರೂ ಕೂಡ ಅವ್ರ ಹೆಸರು ಯಾವಾಗಲೂ ಇದ್ದೇ ಇರುತ್ತೆ. ಅವ್ರನ್ನ ನೆನ್ಪು ಮಾಡ್ಕೊಳ್ದೇ ಇರುವಂತಹ ದಿನ ಇಲ್ಲ, ಕ್ಷಣ ಇಲ್ಲ. ಹೇಗಿದ್ದಾರೋ ಏನೋ ಒಂದು ಗೊತ್ತಾಗ್ತಾ ಇಲ್ವಲ್ಲ ನನಗೆ. ಎಲ್ಲಾದ್ರೂ ಇರ್ಲಿ, ಚೆನ್ನಾಗಿದ್ರೆ ಅಷ್ಟೇ ಸಾಕು. ನನ್ನ ಮಗಳನ್ನ ಹುಡುಕ್ಲಿಲ್ಲ, ನನ್ನ ಮಗಳೂ ಸಿಗ್ಲಿಲ್ಲ, ನನ್ನ ಗಂಡನೂ ಸಿಗ್ಲಿಲ್ಲ ಅಂತ ಭೂಮಿಕಾ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಏನಾಯ್ತು ಮ್ಯಾಮ್, ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಮಕ್ಕಳು ಕೇಳಿದ ತಕ್ಷಣನೇ ಇಲ್ಲ, ಬುಕ್ಸ್ ಎಲ್ಲ ತೆಗೆದು ಓದ್ಕೊಂತಾ ಇರಿ ಅಂತ ಭೂಮಿಕಾ ಬೇಜಾರು ಮಾಡ್ಕೊಂತಾರೆ. ಈ ಕಡೆ ಗೌತಮ್ ಒಂದು ಹೋಟೆಲಲ್ಲಿ ಊಟ ಮಾಡ್ತಾ ಇರ್ತಾರೆ. ಕೊನೆಗೂ ನನ್ನ ಹೆಂಡ್ತಿನ ಒಂದು ಮಾಡ್ದೆ, ನನ್ನ ಜೀವನದಲ್ಲಿ ನನ್ನ ಹೆಂಡತಿ ಭೂಮಿಕಾ ಜೊತೆ ಒಂದಾಗ್ತೀನೋ ಇಲ್ವೋ ಗೊತ್ತಿಲ್ಲ, ಬೇರೆ ಗಂಡ ಹೆಂಡ್ತಿನಾದ್ರೂ ಒಂದು ಮಾಡಿ ಪುಣ್ಯ ಕಟ್ಕೊಳ್ಳೋಣ. ಮಾಡಿದ ಒಳ್ಳೆ ಕೆಲಸ, ನನ್ನ ಮಕ್ಕಳು ಮತ್ತೆ ನನ್ನ ಭೂಮಿಕಾನ ಕಾಪಾಡಿದ್ರೆ ಅಷ್ಟೇ ಸಾಕು. ಗೌತಮ ಮನ್ಸಲ್ಲೇ ಅನ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ನೆನ್ಪು ಮಾಡ್ಕೊಂತಾ ಇರ್ತಾರೆ. ಗೌತಮ್ಗೆ ಜೋರಾಗಿ ಕೆಮ್ಮು ಬರುತ್ತೆ. ಇದೇನಿದು, ಈ ತರ ಯಾರೋ ನನ್ನ ನೆನ್ಪು ಮಾಡ್ಕೊಂತಾ ಇದ್ದಾರೆ. ಒಂದು ಆನಂದ ಇರಬೇಕು, ಬಿಟ್ರೆ ಅಮ್ಮ, ಇಲ್ಲ ಅಂದ್ರೆ ಭೂಮಿಕಾ ಅವರು ಅಷ್ಟೇ. ಅಮ್ಮ, ಸುಧಾ, ಆನಂದ್ ಎಲ್ಲರೂ ಫೋನ್ ಮಾಡಿದ್ರು. ಇದ್ಮೇಲೆ ನಾನು ಭೂಮಿಕಾ ಅವರೇ ನನ್ನನ್ನು ನೆನ್ಪು ಮಾಡ್ಕೊಂತಾ ಇರ್ಬೋದಾ ಅಂತ ಗೌತಮ್ ಅವರು ಯೋಚನೆ ಮಾಡ್ತಿರ್ತಾರೆ. ಭೂಮಿಕಾ ಸ್ಕೂಲ್ನ ಮುಗಿಸಿ ವಾಪಸ್ಸು ಮನೆಗೆ ಬರ್ತಾರೆ. ನನಗೆ ತುಂಬಾನೇ ಹೊಟ್ಟೆ ಹಸಿತಾ ಇದೆ, ನಂಗಂತೂ ಹಸುನ ತಡ್ಕೊಳಕ್ಕೆ ಆಗ್ತಿಲ್ಲ, ಮಾಡ್ಕೊಡ್ತೀರಾ ಅಕ್ಕ ಅಂತ ಭೂಮಿಕಾ ಹತ್ರ ಮಲ್ಲಿ ಕೇಳ್ತಾಳೆ. ಆಗ ನೋಡಿದ್ರು ಇಬ್ರು ಕೂಡ ತಿಂತಾನೆ ಇರ್ತೀರಲ್ವಾ, ಆಯ್ತು ಮಾಡ್ಕೊಂಡ್ ಬರ್ತೀನಿ ಅಂತ ಭೂಮಿಕಾ ಹೇಳಿ ತಿಂಡಿ ಮಾಡೋಕೆ ಅಂತ. ಆದರೆ ಇವತ್ತು ಅಮ್ಮ ತಿಂಡಿಗೆ ಏನ್ ಮಾಡ್ತಿರ್ಬೋದು ಆಕಾಶ್ ಕೇಳ್ತಾನೆ. ಅವಲಕ್ಕಿ ಉಪ್ಪಿಟ್ಟು ಘಮ ಘಮ ಅಂತಿದೆ, ಅದನ್ನೇ ಮಾಡ್ತಾ ಇರ್ಬೋದು ಮಲ್ಲಿ ಹೇಳ್ದಾಗ. ಸಾಧ್ಯನೇ ಇಲ್ಲ, ಅಮ್ಮ ಮಂಡಕ್ಕಿ ಮಾಡ್ತಾ ಇರೋದು ಅಂತ ಆಕಾಶ್ ಹೇಳ್ತಾನೆ. ಭೂಮಿಕಾ ಅಕ್ಕನ ಜೊತೆ ನಾನು ನಿನಗಿಂತ ಮುಂಚೆಯಿಂದನೂ ಇದ್ದೀನಿ ಗೊತ್ತಾ, ನನಗೆ ಗೊತ್ತಾ, ನಿನಗೆ ಅಡುಗೆ ಬಗ್ಗೆ ಸ್ವಲ್ಪನೂ ಗೊತ್ತಿಲ್ಲ, ನೋಡಿದ್ರೆ ನನ್ನ ಹತ್ರನೇ ಮಂಡಕ್ಕಿ ಅಂತ ಹೇಳ್ತೀಯಾ, ಭೂಮಿಕಾ ಅಕ್ಕ ಮಾಡ್ತಾ ಇರೋದು ಅವಲಕ್ಕಿ ಉಪ್ಪಿಟ್ಟೆ. ಮಲ್ಲಿ ಹೇಳ್ತಾಳೆ. ಹಾಗಾದ್ರೆ ಸರಿ ನೋಡೇ ಬಿಡೋಣ. ಆಕಾಶ್ ಮತ್ತೆ ಮಲ್ಲಿ ಇಬ್ರು ಚಾಲೆಂಜ್ ಮಾಡ್ಕೊತಾರೆ. ಅಲ್ಲಿ ಭೂಮಿಕಾ ಮಂಡಕ್ಕಿನ ತಗೊಂಡ್ ಬಂದಿದ ತಕ್ಷಣನೇ, ಅಕ್ಕ ನೀವ್ ಹಾಗಾದ್ರೆ ಅವಲಕ್ಕಿ ಉಪ್ಪಿಟ್ಟು ಮಾಡ್ಲಿಲ್ವಾ, ಛೇ ನಾನು ಸೋತ್ಬಿಟ್ಟೆ, ಆಕಾಶ್ ಮತ್ತೆ ನಾನು ಚಾಲೆಂಜ್ ಮಾಡಿದ್ವಿ, ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾ ಇದ್ದೀರಾ ಅಂತ ಆಕಾಶ್ ಮಂಡಕ್ಕಿ ಅಂತ. ತಾಯಿ ಮಾಡೋದು ಮಗನಿಗೆ ಎಲ್ಲ ಗೊತ್ತಾಗುತ್ತಲ್ವಾ ಮಲ್ಲಿ ಹೇಳ್ತಾಳೆ. ಹೆಂಗೆ ನಾವು ಅದಕ್ಕೆ ಹೇಳೋದು, ಈಗ ಅಮ್ಮ ನಂಗೆ ಏನೇ ಮಾಡಿದ್ರು ಗೊತ್ತಾಗುತ್ತೆ ಆಕಾಶ್ ಹೇಳ್ತಾನೆ. ಅಷ್ಟೇ ಆಗ್ಲಿ, ನೀನ್ ನನ್ನ ಮಗ ಅಲ್ವಾ, ನನ್ನ ತರನೇ ಬುದ್ಧಿವಂತ. ಆಕಾಶ್ ಹತ್ರ ಭೂಮಿಕಾ ಮಾತಾಡ್ತಾ ಇರ್ತಾರೆ. ಮಲ್ಲಿ ಕೇಳೋದನ್ನೇ ಮರ್ತೋದೆ, library fees, coaching class fees ಆಯ್ತು ಅಂತ ಭೂಮಿಕಾ ಕೇಳಿದ ತಕ್ಷಣನೇ ಕಟ್ಟಬೇಕಾಗಿತ್ತು, ಆದ್ರೆ ಏನ್ ಮಾಡೋದು, ಸದ್ಯಕ್ಕೆ ಈಗ ನಮ್ಮ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಲ್ಲಕ್ಕ ಅಂತ ಮಲ್ಲಿ ಹೇಳ್ತಾಳೆ. ಮಲ್ಲಿ, ಏನು ಮಾಡೋಕ್ಕಾಗೋದಿಲ್ಲ, ನಮ್ಮ ಪರಿಸ್ಥಿತಿನೇ ಆಗಿದೆ, ಅದನ್ನು ಬಿಟ್ಟು ಎಲ್ಲರನ್ನೂ ಬಿಟ್ಟು ದೂರ ಬಂದಿದ್ದೀವಿ, ಆದ್ರೆ ನಿನ್ನಿಂದ ನಿನಗೂ ಸಮಸ್ಯೆ. ಜೊತೆ ನೀನು ಬಂದಿರಲಿಲ್ಲ ಅಂದರೆ ನಿನ್ನ ತಂದೆ ಆಸ್ತಿಲಿ ನೀನು ಆರಾಮಾಗಿ ಆಗಿ ಇರ್ಬೋದಾಗಿತ್ತು. ಗೋಸ್ಕರ ಅಂತ ಎಲ್ಲನೂ ಬಿಟ್ಟು ನೀನು ಬಂದೆ, ನನ್ನ ಜೊತೆಗೆ ನೀನು ಕೂಡ ತುಂಬಾನೇ ಕಷ್ಟಪಡ್ತಾ ಇದೀಯಾ, ಸಾರಿ ಮಲ್ಲಿ. ಭೂಮಿಕಾ ಹೇಳಿದ ತಕ್ಷಣನೇ ನೀವಿಬ್ರು ಏನು ಮಾತಾಡ್ತಿದ್ದೀರಾ, ನಂಗೆ ಅರ್ಥನೇ ಆಗ್ತಾ ಇಲ್ಲ ಆಕಾಶ್ ಹೇಳ್ತಾನೆ. ಆಗ ಇನ್ನು ಚಿಕ್ಕೋನು, ಏನೂ ಅರ್ಥ ಆಗಲ್ಲ, ನಿನ್ ಪಾಡಿಗೆ ನೀನು ತಿನ್ನು ಅಂತ ಭೂಮಿಕಾ ಹೇಳ್ತಾಳೆ. ಅರೆ ಮಲ್ಲಿ ಅಂತ ಹೇಳಿದಾಗ ಅಯ್ಯೋ ಅಕ್ಕ ಏನ್ ಮಾತಾಡ್ತಾ ಇದ್ದೀರಾ, ನಾನಾಗ್ ನಾನೇ ಇಷ್ಟಪಟ್ಟು ನಿಮ್ ಜೊತೆ ಬಂದಿದ್ದು. ಆ ಮನೆಗಿಂತ ಆಸ್ತಿಗಿಂತ ಎಲ್ಲದಕ್ಕಿಂತ ಮುಖ್ಯ ಅಂದ್ರೆ ನೀವು ಮತ್ತೆ ಆಕಾಶ್ ಜೊತೆಗಿರೋದಕ್ಕಿಂತ ಖುಷಿ ಮತ್ತೆ ನನಗೆ ಇನ್ನೆಲ್ಲಿ ಸಿಗುತ್ತೆ? ಆಸ್ತಿ ಗೀಸ್ತಿ ನನಗೆ ಯಾವುದು ಬೇಕಾಗಿಲ್ಲ, ನಾನು ನಿಮ್ಮ ಜೊತೆ ಖುಷಿಯಾಗಿದ್ರೆ ಅಷ್ಟೇ ಸಾಕು. ಎಲ್ಲ ಒಂದು ಕಷ್ಟನ ಎಲ್ಲದರಿಂದ ನಾವು ಮೇಲ್ ಬಂದೇ ಬರ್ತೀವಿ, ಅಷ್ಟೇ ಇಲ್ಲ ಆದಷ್ಟು ಬೇಗ ದೂರ ಆಗುತ್ತೆ, ನೋಡ್ತಾ ಇರಿ ಭೂಮಿಕಾ ಅಕ್ಕ ಯಾಕೆ ಅನಿಸ್ತಾ ಇದೆ ಅಂತ ಮಲ್ಲಿ ಹೇಳಿದಾಗ ಏನಾಗುತ್ತೋ ಏನೋ, ನಾನು ಆದಷ್ಟು ಬೇಗ ನಿನ್ನ ಫೀಸ್ ಕೊಡೋದಕ್ಕೆ ಅಂತ ದುಡ್ಡನ್ನ ಕೊಡಿಸ್ತೀನಿ ಮಲ್ಲಿ, ಅಷ್ಟರಲ್ಲೇ ಹೇಗಾದ್ರೂ ಮಾಡಿ ಆ ಫೀಸ್ನ ಕೊಡ್ತೀನಿ ಅಂತ ಅಕ್ಕ ಹೇಳಿ, ಯಾವುದೇ ಕಾರಣಕ್ಕೂ ಈ ಟೆನ್ಷನಲ್ಲಿ ಓದೋದನ್ನ ಮರಿಬೇಡ, ನಿನ್ನ ಪಾಡಿಗೆ ನೀನು ಆರಾಮಾಗಿ ಓದು, ಹಾಗೆ ನೀನು ತುಂಬ ಒಳ್ಳೆ ಮಾರ್ಕ್ಸ್ ತಗೋಬೇಕು ಅಂತ ಭೂಮಿಕಾ ಹೇಳ್ತಾರೆ. ಯಾಕ ನೀವು ಹೇಳ್ದಂಗೆ ಆಗಲಿ, ನಾನು ಮಾರ್ಕ್ಸ್ ತಗೊಂತೀನಿ ಅಂತ ಮಲ್ಲಿ ಹೇಳ್ತಾಳೆ. ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊತಾ ಇದ್ದೀರಾ, ನಾನು ಬೇಗ ಹಾಲು ಕುಡಿತೀನಿ, ಯಾಕಂದ್ರೆ ಕುಡಿದ್ರೆ ಬೇಗ ದೊಡ್ಡವರಾಗ್ತಾರೆ ಅಂತ. ಈಗ ಅಮ್ಮ ನೀವೇ ತಾನೇ ಹೇಳ್ತಾ ಇದ್ದಿದ್ದು, ಕುಡಿದು ಬೇಗ ದೊಡ್ಡವನಾಗಿ ಅದಾದ್ಮೇಲೆ ನಿಮ್ಮೆಲ್ರಿಗೂ ನಾನು ದುಡ್ಡು ಕೊಡ್ತೀನಿ, ಎಷ್ಟು ದುಡ್ಡು ಬೇಕು ಅಂತ ಕೇಳಿ ನಿಮ್ಗೆಲ್ಲರಿಗೂ ದುಡ್ಡನ್ನ ಕಳಿಸ್ತಾ ಇರ್ತೀನಿ, ನೀವೆಲ್ಲರೂ ಖುಷಿಯಾಗಿರ್ಬೋದು ಅಂತ ಆಕಾಶ್ ಹೇಳ್ತಾನೆ. ನೋಡಿ ಅಕ್ಕ ಹೇಗೆಲ್ಲ ಮಾತಾಡ್ತಾ ಇದ್ದಾನೆ, ಎಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ, ಏನೇ ದುಡ್ಡು ಕೊಡ್ತಾನಂತೆ. ಆಯ್ತು, ನೀನು ಒಳ್ಳೆ ರೀತಿಲಿ ಓದಿ ದೊಡ್ಡವನಾಗಿ ನಿಮ್ಮ ತಂದೆ ತಾನೇ ಒಳ್ಳೆ ಹೆಸರು ಮಾಡಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೇಕು ಅನ್ನೋದೇ ನನ್ನ ಆಸೆ ಭೂಮಿಕಾ ಹೇಳ್ತಾರೆ. ತಂದೆನಾ ಯಾರಮ್ಮ ಅಂತ ಆಕಾಶ್ ಕೇಳ್ತಾನೆ. ಭೂಮಿಕಾ ಮತ್ತೆ ಮಲ್ಲಿ ಇಬ್ಬರಿಗೂ ಬೇಜಾರಾಗತ್ತೆ. ಹೇಳಮ್ಮ, ನನ್ನ ತಂದೆ ತಂದೆ ಅಂತೀಯ, ಅವ್ರು ಎಲ್ಲಿದ್ದಾರೆ ಹೇಗಿದ್ದಾರೆ ಅವ್ರಿಗೂ ನಾನು ನೋಡೇ ಇಲ್ಲ ಅಮ್ಮ ಅಂತ ಆಕಾಶ್ ಕೇಳ್ತಾನೆ. ಇಲ್ಲ, ನಿನ್ ಪಾಡಿಗೆ ನೀನು ಊಟ ಮಾಡು, ಇದ್ರ ಬಗ್ಗೆ ಎಲ್ಲ ನೀನೇನು ಕೇಳಬಾರ್ದು. ಭೂಮಿಕಾ ಹೇಳಿದ ತಕ್ಷಣನೇ ಯಾಕೆ ಕೇಳಬಾರ್ದು, ಇಲ್ಲಿ ಯಾಕೆ ಕೇಳಬಾರ್ದು ಅಂತ ನನಗೆ ಗೊತ್ತಾಗ್ಲೇಬೇಕು, ತಂದೆ ಯಾರು ಅಂತ ನಂಗೆ ಗೊತ್ತಾಗ್ಬೇಕು, ಎಲ್ಲಿದ್ದಾರೆ, ಇನ್ನೂ ಯಾಕೆ ನಾನು ನೋಡಕ್ ಬಂದಿಲ್ಲ ಅಂತ ನಂಗೆ ಗೊತ್ತಾಗ್ಬೇಕು, ಅಮ್ಮ ಯಾಕೆ ಅಂತೂ ಹೇಳ್ತಾ ಇಲ್ಲ, ನೀನಾದ್ರೂ ಹೇಳು ಮಲ್ಲಿ. ಮತ್ತೆ ಮಲ್ಲಿ ಹತ್ರ ಆಕಾಶ್ ಕೇಳ್ತಾನೆ. ಅಮ್ಮ ಹೇಳಿದ್ರು ತಾನೇ ಇದ್ರ ಬಗ್ಗೆ ಎಲ್ಲ ಏನು ಮಾತಾಡ್ಬೇಡ ಅಂತ, ಸಮಯ ಬಂದಾಗ ಗೊತ್ತಾಗುತ್ತೆ. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ಅಪ್ಪ ತುಂಬಾ ಒಳ್ಳೆಯವರು, ಅದಂತೂ ಗೊತ್ತಿರೋ ವಿಷಯ. ನಿನ್ ತಂದೆ ತರನೇ ದೊಡ್ಡ ವ್ಯಕ್ತಿ ಆಗ್ಬೇಕು, ಅದೇ ಭೂಮಿಕಾ ಅಕ್ಕನ ಕನ್ಸು. ತಂದೆ ತಾಯಿ ಇಬ್ರು ತುಂಬಾ ಒಳ್ಳೆಯವರು, ಅದೇ ತರ ಬೆಳಿಬೇಕು ಅಂತಾನೆ ಎಲ್ಲರಿಂದ ದೂರ ಬಂದಿರೋದು ಅಂತ ಮಲ್ಲಿ ಹೇಳ್ತಾಳೆ. ನಾನು ಅವ್ರನ್ನ ನೋಡ್ಬೇಕಲ್ಲ, ನಮ್ಮಪ್ಪ ಎಲ್ಲಿದ್ದಾರೆ ಬೇಕು ಅಂತ ಆಕಾಶ್ ಹೇಳಿದ ತಕ್ಷಣ ಯಾರು ಹೇಳಿದ್ರೆ ನಿಂಗೆ ಅರ್ಥ ಆಗಲ್ವಾ, ಇದ್ರ ಬಗ್ಗೆ ಮಾತಾಡ್ಬೇಡ ಅಂತ, ನೀ ಊಟ ಮಾಡಿ ಹೋಗಿ ಮಲ್ಕೋ ಅಂತ ಭೂಮಿಕಾ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಆಕಾಶ್ ತುಂಬಾನೇ ಬೇಜಾರ್ ಮಾಡ್ಕೊಂತಾನೆ. ಈ ಕಡೆ ಗೌತಮ್ ಬೆಳಗ್ಗೆ ಸಿಕ್ಕಿದಂತ ಹುಡುಗ ತುಂಬಾ ಮುದ್ದಾಗಿದ್ದ, ಮುದ್ದಾಗಿ ಮಾತಾಡ್ತಾ ಇದ್ದ. ನನ್ನ ನೋಡೋದಕ್ಕೆ ನಂತರನೇ ಇದ್ದ ಅಲ್ವಾ, ಜೊತೆಗಾಗ್ಲೇ ನನ್ನ ಮಗ ನೋಡಕ್ಕೆ ಹೇಗಿರ್ಬೋದು, ಭೂಮಿಕಾ ಅವರು ಹೇಗಿರ್ಬೋದು. ಗೌತಮ್ ಯೋಚನೆ ಮಾಡ್ತಾ, ಇದುವರೆಗೂ ನಾನು ನಿನ್ನ ಹತ್ರ ಏನೂ ಕೇಳ್ಕೊಳ್ಳಿಲ್ಲ, ಆದ್ರೂ ಈ ಸರಿ ಆದ್ರೂ ಈ ಕುಶಾಲ್ ನಗರದಲ್ಲಿ ಭೂಮಿಕಾ ನನಗೆ ಸಿಗೋ ಥರ ಮಾಡಪ್ಪ ದೇವ್ರೇ. ದೇವ್ರ ಹತ್ರ ಗೌತಮ್ ಬೇಡ್ಕೊಂತಾ ಇರ್ತಾರೆ. ಹೂವು ಬಿದ್ದಿದ ತಕ್ಷಣನೇ ವರ ಕೊಟ್ರು ಹೂ ಕೊಟ್ರು ಅಂದ್ರೆ ಖಂಡಿತವಾಗ್ಲೂ ದೇವರ ಆಶೀರ್ವಾದ ನನ್ನ ಮೇಲಿದೆ. ಆದ್ರೆ ಭೂಮಿಕಾ ಅವರು ಈ ಊರಲ್ಲೇ ಸಿಗ್ತಾರೆ ಅಂತ ನಂಗೆ ಅನಿಸ್ತಾ ಇದೆ.
ನಿಜವಾಗ್ಲೂ ಈ ಊರಿಗೆ ಬಂದಾಗಿಂದ ಎಲ್ಲ ಒಳ್ಳೇದೇ ಆಗ್ತಾ ಇದೆ ಗೌತಮ್ ಅನ್ಕೊಂಡು ತುಂಬಾನೇ ಖುಷಿ ಪಡ್ತಾರೆ. ಇಂದನೇ ಶುರು ಹುಡ್ಕೋದಕ್ಕೆ ಶುರು ಮಾಡೋಣ. ಯಾರಿಗೊತ್ತು, ನನ್ನ ಭೂಮಿಕಾ ಸಿಕ್ಕಿದ್ರು ಸಿಗ್ಬಹುದು. ಯಾಕೋ ಅವ್ರು ಇಲ್ಲೇ ಇದಾರೆ ಅಂತ ಅನಿಸ್ತಾ ಇದೆ. ಪ್ರೀತಿ ಸುಳ್ಳಲ್ಲ ಅಂತ ಅನ್ಕೊಂಡು ಗೌತಮ್ ಅವರು ತುಂಬಾನೇ ಖುಷಿಯಾಗಿರ್ತಾರೆ. ಈ ಕಡೆ ಭೂಮಿಕಾ ಬೆಳಗ್ಗೆನೆ ಎದ್ದು ರೆಡಿಯಾಗಿ, ಯಾಕೋ ಇವತ್ತು ವಿಚಿತ್ರವಾಗಿ ಅನಿಸ್ತಾ ಇದೆಯಲ್ಲ, ಏನೋ ಒಂಥರ ಖುಷಿ, ಏನೋ ಒಂಥರ ಸಂಕಟನೂ ಆಗ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಒಟ್ನಲ್ಲಿ ಇದರಿಂದ ಏನು ಸಮಸ್ಯೆ ಆಗದೆ ಇದ್ರೆ ಅಷ್ಟೇ ಸಾಕು ಅನ್ಕೊಂತಾ ಇರ್ತಾರೆ. ಈ ಕಡೆ ದಿಯಾ, ಶಕುಂತಲಾ, ಜೈದೇವ್ ಎಲ್ಲರೂ ಖುಷಿಯಿಂದ ಮಾತಾಡ್ತಾ, ಈ 5 ವರ್ಷ ಹೇಗೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ನಿಜವಾಗ್ಲೂ ಈ ಮನೆ, ಈ ಆಸ್ತಿ ಎಲ್ಲ ನಮಗೆ ನಿಜವಾಗ್ಲೂ ಸಿಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಇದೆಲ್ಲ ಒಂಥರ ನನಗೆ ಕನ್ಸಾಗಿದೆ ಜೈದೇವ್ ಹೇಳ್ದಾಗ, ಆದ್ರೆ ಹೌದು, ಆದ್ರೆ ಏನ್ ಮಾಡೋದು, ಗೌತಮ್ಗೆ ಸತ್ಯ ಗೊತ್ತಾಗಿ ನಮ್ಮನ್ನೇನಾದ್ರೂ ಮಾಡ್ಬಿಡ್ತಾನೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಅವನು ಈ ತರ ಎಲ್ಲನೂ ಬಿಟ್ಟು ಬಿಟ್ಟು ಆಸ್ತಿನೆಲ್ಲ ನಮ್ಗೆ ಕೊಟ್ಟು ಹೋಗ್ತಾನೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ನಾವೆಲ್ಲ ಖುಷಿಯಾಗಿದ್ದೀವಲ್ಲ ಅಷ್ಟೇ ಸಾಕು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ಆ ಭೂಮಿಕಾ ಮತ್ತೆ ಗೌತಮ್ ಇಬ್ರು ಒಂದಾಗಿರ್ಬೋದಾ, ಅಕ್ಕ ಏನಾದ್ರೂ ಆ ಗೌತಮ್ಗೆ ಸಿಕ್ಕಿರ್ಬೋದಾ ಅಂತ ಶಕುಂತಲ ಹೇಳ್ತಾರೆ. ಸಿಕ್ಕಿದ್ರು ಏನ್ ಮಾಡ್ಕೊಳಕ್ಕಾಗುತ್ತೆ ಮಾಮ್, ಈಗೆಲ್ಲ ಇದು ನಮ್ ಸಾಮ್ರಾಜ್ಯ, ವಾಪಸ್ ಬಂದ್ರು ಏನು ಮಾಡ್ಕೊಳ್ಳೋದಕ್ಕಾಗಲ್ಲ ಜಯದೇವ್ ಹೇಳಿ ನಗ್ತಾ ಇರ್ತಾನೆ. ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.